ನಮಸ್ಕಾರ, ನಾನು ಪ್ರಿಯಾಂಕಾ ಮಾವಿನಕರ್. ನಾನು ಓದುತ್ತಿರುವ ಕವಿತೆ Yes Mister Shah, Ambedkar is my passion. Ambedkar Ambedkar ಎಂಬ ಹೆಸರು ನಮಗೆ ಪ್ಯಾಷನ್, ಫ್ರೀಡಮ್, ಬದುಕು, ಉಸಿರು ಎಲ್ಲವೂ. ಅಂಗೈಯಲ್ಲಿ ಅಕ್ಷರಗಳು ಅಲಂಕರಿಸಿದಾಗ ಶಿಕ್ಷಣವೆಂಬ ಪ್ಯಾಷನ್ ಎದೆಯೊಳಗೆ ಬೇರೂರಿಸಿದ ಅಂಬೇಡ್ಕರ್ ನಮಗೆ passion. Yes Mister Shah, Ambedkar is my passion. ನಾಯಿ ನರಿಗಳಿಗಿಂತ ಕೀಳಾಗಿ ನಮ್ಮನ್ನು ನಡೆಸಿಕೊಂಡ ಮನುವಾದಿ ಸಿದ್ಧಾಂತಕ್ಕೆ ಜಾಡಿಸಿ ಒದ್ದು, ನಾವು ನಿಮ್ಮಂತೆ ಮನುಷ್ಯರೆಂಬ ಸಮಾನತೆಯ ನಮ್ಮ ಹಕ್ಕೆಂದು ತಿಳಿಸಿಕೊಟ್ಟ ಅಂಬೇಡ್ಕರ್ ನಮಗೆ passion. Yes Mister Shah, Ambedkar is my passion. ಹೆಣ್ಣು ಚಂಚಲೆ, ವ್ಯಭಿಚಾರಿ ಎಂಬ ಮನುವಿನ ಸಿದ್ಧಾಂತಕ್ಕೆ ಕೊಳ್ಳಿ ಇಟ್ಟು ಹೆಣ್ಣೆಂದರೆ ಗೌರವ, ಸ್ವಾಭಿಮಾನದ ಸಂಕೇತವೆಂದು ಹೊಸ ಮಹಿಳಾವಾದಕ್ಕೆ ಮುನ್ನುಡಿ ಬರೆದ ಅಂಬೇಡ್ಕರ್ ನಮಗೆ passion. Yes Mister Shah, Ambedkar is my passion. Gowda ಕುಲಕರ್ಣಿಗಳ ಮನೆಯಲ್ಲಿ ಹೆಂಡಿ ಬಳಿಯುವ ಕೈಗಳಿಂದು ವಿಧಾನಸೌಧದೊಳಗೆ ಕುಂತು ಸಹಿ ಮಾಡುವಾಗ ಅಂಬೇಡ್ಕರ್ ನಮಗೆ passion. Yes Mister Shah, Ambedkar is my passion. ಜೀವ ವಿರೋಧಿ ಸಿದ್ಧಾಂತಕ್ಕೆ ಜೀವಪರವಾದ ನೀತಿ ರೂಪಿಸಿ ಪಾರ್ಲಿಮೆಂಟ್ ಪಾಲಿಸುವಂತಹ ಸಂವಿಧಾನ ಬರೆದಿಟ್ಟ ಅಂಬೇಡ್ಕರ್ ನಮಗೆ passion. Yes Mister Shah, Ambedkar is my passion. ಇಂದಿಗೂ ಸಮಾನತೆ, ಸ್ವಾಭಿಮಾನವೆಂಬ ಸಂವಿಧಾನದ ತೇರು ಎಳೆಯುತ್ತಿರುವ ನಾವು ಮುಂದೆಯೂ ಇದೇ ಸ್ವಾಭಿಮಾನದ ಗತ್ತಿನೊಳಗೆ ಸಾಗುವಂತೆ ತಿಳುವಳಿಕೆ ನೀಡಿದ ಅಂಬೇಡ್ಕರ್ ನಮಗೆ passion. Yes Mister Shah, Ambedkar is my passion. Ambedkar passion ನಮ್ಮೆದೆಯೊಳಗೆ freedom ಕಲಿಸಿದೆ. ಅಂಬೇಡ್ಕರ್ ಪ್ಯಾಷನ್ ನಮ್ಮೆದೆಯೊಳಗೆ ಫ್ರೀಡಮ್ ಕಲಿಸಿದೆ. ಅಂಬೇಡ್ಕರ್ ನಮಗೆ ಪ್ಯಾಷನ್ ಆದರೆ ಅಂಬೇಡ್ಕರ್ ನಮಗೆ ಪ್ಯಾಷನ್ ಆದರೆ ಮನುವಾದಿಗಳಿಗೆ ಅಂಬೇಡ್ಕರ್ ಎಂದರೆ ಫಿಯರ್. ಮನುವಾದಿಗಳಿಗೆ ಅಂಬೇಡ್ಕರ್ ಎಂದರೆ ಫಿಯರ್. ಧನ್ಯವಾದಗಳು.